Akashvani Mysuru FM 100.6. ಬಣ್ಣದ ಬಾನಾಡಿಗಳು ಬಾನುಲಿ ಸರಣಿ. ರಚನೆ ಲೀಲಾ ಅಪ್ಪಾಜಿ.
ಫ್ಲೆಮಿಂಗೋ ಅಥವಾ ರಾಜಹಂಸವನ್ನು ಹೊರತುಪಡಿಸಿದರೆ ಉದ್ದನೆಯ ಕಾಲಿನ ಎತ್ತರದ ತೆಳ್ಳಗಿನ ಕುತ್ತಿಗೆಯ ಹಕ್ಕಿಯಾದ ಮೆಟ್ಟುಗಾಲು ಹಕ್ಕಿಗೆ ನೀರುಗೊರವ, ಕೆಸರುಗೊರವ ಎಂದು ಕರೆಯುವರು. ಕೋಳಿಗಾತ್ರದ ಸಂಘಪ್ರಿಯ ಪಕ್ಷಿಯಾದ ಹಿಮಂಟೋಪಸ್ ಕುಲದ ಈ ಹಕ್ಕಿಗೆ ಇಂಗ್ಲಿಷ್ನಲ್ಲಿ Black-winged Stilt ಎನ್ನುವರು. ಇದರ ವೈಜ್ಞಾನಿಕ ಹೆಸರು ಹಿಮಾಂಟೋಪಸ್. ಸಮಶೀತೋಷ್ಣದಿಂದ ಉಷ್ಣವಲಯದವರೆಗೂ, ಮಳೆಕಾಡುಗಳಿಂದ ಮರುಭೂಮಿಗಳವರೆಗೂ ಆಸ್ಟ್ರೇಲಿಯಾ, ಏಷ್ಯಾ, ಅಮೆರಿಕ, ಯುರೋಪದಲ್ಲಿ ನೆಲೆ ಕಂಡುಕೊಂಡಿವೆ. ಭಾರತದಲ್ಲಿ ಇದು ನಿವಾಸಿ ಮತ್ತು ವಲಸೆ ಹಕ್ಕಿ ಎರಡೂ ಆಗಿದೆ. ಪ್ರತಿ ಚಳಿಗಾಲದಲ್ಲಿ ಹಿಂಡುಗಳಲ್ಲಿ ದಕ್ಷಿಣಕ್ಕೆ ಸಾಗುತ್ತದೆ ಮತ್ತು ಭಾರತದಾದ್ಯಂತ ಜೌಗು, ಸರೋವರಗಳು, ನದಿಗಳಲ್ಲಿ ನೆಲೆಗೊಳ್ಳುತ್ತವೆ. ಬೇಸಿಗೆಯಲ್ಲಿ ಮತ್ತೆ ಉತ್ತರದ ಕಡೆಗೆ ಚಲಿಸುತ್ತವೆ. 35ರಿಂದ 45 ಸೆಂಟಿಮೀಟರ್ ಉದ್ದವಿದೆ. ಅವುಗಳ ಎತ್ತರದಲ್ಲಿ 60% ಎತ್ತರ ಅವುಗಳ ಗುಲಾಬಿ ಬಣ್ಣದ ಕಾಲುಗಳಾಗಿವೆ. ಹೆಣ್ಣು ಗಂಡುಗಳೆರಡಕ್ಕೂ ತಲೆ ಮತ್ತು ಕುತ್ತಿಗೆಯ ಮೇಲೆ ಬೂದು ಕಂದು ಬಣ್ಣದ ಚುಕ್ಕಿಗಳಿವೆ. ಗಂಡು ಹಕ್ಕಿಯ ಕಪ್ಪು ಬೆನ್ನಿಗೆ ಹಸಿರು ಹೊಳಪು ಇರುತ್ತದೆ. ಹೆಣ್ಣು ಹಕ್ಕಿಯ ಬೆನ್ನಿನ ಭಾಗವು ಕಂದು ಬಣ್ಣದ ಛಾಯೆ ಹೊಂದಿರುತ್ತದೆ. ತಲೆ ಮತ್ತು ಕುತ್ತಿಗೆಯ ಮೇಲೆ ಹೆಣ್ಣು ಹಕ್ಕಿಗೆ ಕಡಿಮೆ ಕಪ್ಪು ಬಣ್ಣ ಇದ್ದರೆ ಗಂಡುಗಳಿಗೆ ಹೆಚ್ಚು ಕಪ್ಪು ಬಣ್ಣವಿರುತ್ತದೆ. ರಾತ್ರಿಯೂ ಇವುಗಳ ದೃಷ್ಟಿ ಭಾರಿ ಚುರುಕು. ಇದರ ಕಪ್ಪು ಕೊಕ್ಕು ತೆಳ್ಳಗೆ ಉದ್ದವಾಗಿದ್ದು ನೇರವಾಗಿದೆ. ನೀರಿನಲ್ಲಿರುವ ಆಹಾರವನ್ನು ಹುಡುಕಲು ಅರೆ ಕುಡುಗೋಲು ತರಹದಲ್ಲಿ ಬಳಸುತ್ತದೆ. ಇವುಗಳಿಗೆ ಶುದ್ಧ ನೀರಾದರೂ ಸರಿ, ಕೆಸರಾದರೂ ಸರಿ, ಒಟ್ಟಿನಲ್ಲಿ ನೀರು ಇರಲೇಬೇಕು. ನೀರಾವರಿ ಜಮೀನುಗಳು, ನೀರಾವರಿ ಕಾಲುವೆಗಳು, ಕೃಷಿ ಭೂಮಿಗಳು, ಮೀನುಕೊಳಗಳಲ್ಲಿಯೂ ಕಾಣಬಹುದು. ಸದಾ ನಿಂತ ನೀರಿನ ದಡದ ಬಳಿ ಇದರ ಗುಲಾಬಿ ಕಾಲು, ನೀಳವಾದ ಕಪ್ಪು ಕೊಕ್ಕು ಎರಡೂ ಒಂದಕ್ಕೊಂದು ಸವಾಲು ಎಸೆಯುವಂತೆ ಆಹಾರ ಹುಡುಕಾಟದ ಸ್ಪರ್ಧೆಗೆ ಇಳಿದಿರುತ್ತವೆ. ಜೋಡಿಗಳಲ್ಲಿ ಅಥವಾ ಚದುರಿದ ಗುಂಪುಗಳಲ್ಲಿ ಕೆರೆ ಹೊಳೆಗಳ ಕೆಸರಿನಲ್ಲಿ ಮೇಯುತ್ತವೆ. ಇವುಗಳ ಆಹಾರವು ಹೆಚ್ಚಾಗಿ ಜಲವಾಸಿ ಅಕಶೇರುಕಗಳಾಗಿವೆ. ಮೀನು, ಕೀಟಗಳು, ಮೃದ್ವಂಗಿಗಳು, ಪಾಚಿ ಬೀಜಗಳನ್ನು ಭಕ್ಷಿಸುತ್ತವೆ. ಹಗಲಿನ ಬೆಚ್ಚನೆಯ ಸಮಯದಲ್ಲಿ ತೀರದಲ್ಲಿ ಅಥವಾ ಆಳವಿಲ್ಲದ ನೀರಿನಲ್ಲಿ ನಿಂತು ನಿದ್ದೆ ಮಾಡುವಾಗ ರೆಕ್ಕೆಯ ಕೆಳಗೆ ತಲೆ ಇರಿಸಿ ಒಂದು ಕಾಲಿನ ಮೇಲೆ ನಿಂತಿರುತ್ತವೆ. ಕೆಕ್ ಕಿಕ್ ಕ್ಯಾಕ್ ಎಂದು ಕೂಗುವ ಇವುಗಳು ಅಪಾಯ ಎದುರಾದರೆ ಕಿಕ್ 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 ಎಂದು ಧ್ವನಿ ಮಾಡುತ್ತವೆ.
ಸಾವಿರಕ್ಕೂ ಹೆಚ್ಚು ಪಕ್ಷಿಗಳು ಏಕಕಾಲಕ್ಕೆ ಜಾಗ ಬದಲಾಯಿಸುತ್ತವೆ. ಹಾರುವಾಗ ಕಾಲನ್ನು ನೇರವಾಗಿ ಮಾಡಿ ಕುತ್ತಿಗೆಯನ್ನು ಸ್ವಲ್ಪ ತಗ್ಗಿಸುತ್ತವೆ. ಇಳಿಯುವಾಗ ಆಕರ್ಷಕವಾಗಿ ಕೆಳಮುಖವಾಗಿ ಚಲಿಸುತ್ತವೆ. ರೆಕ್ಕೆಗಳನ್ನು ಅಡ್ಡಲಾಗಿ ಹಿಡಿದಿಟ್ಟುಕೊಳ್ಳುತ್ತವೆ. ನಿಲುಗಡೆಗೆ ಬರಲು ಕೊನೆಯ ಕ್ಷಣದಲ್ಲಿ ತನ್ನ ಕಾಲುಗಳನ್ನು ಮುಂದಕ್ಕೆ ಚಾಚುತ್ತವೆ. ಹೆಣ್ಣು ಪಕ್ಷಿಯನ್ನು ಗಂಡು ಪಕ್ಷಿ ಹಿಂಬಾಲಿಸಿ ಸಾಂಗತ್ಯಕ್ಕೆ ಆಹ್ವಾನಿಸುತ್ತವೆ. ಗಂಡು ಹೆಣ್ಣುಗಳೆರಡೂ ಸೇರಿ ಗೂಡು ನಿರ್ಮಿಸುತ್ತವೆ. ಆಲಿವ್ ಬಣ್ಣದ 4 ಮೊಟ್ಟೆಗಳನ್ನು ಇಟ್ಟು 22ರಿಂದ 26 ದಿನಗಳ ಕಾಲ ಗಂಡು ಹೆಣ್ಣು ಎರಡೂ ಕಾವು ಕೊಡುತ್ತವೆ. ಕೇವಲ 24 ಗಂಟೆಗಳಲ್ಲಿಯೇ ಈಜಲು ನಡೆಯುವ ಸಾಮರ್ಥ್ಯ ಪಡೆಯುತ್ತವೆ. ಆವಾಸ ಸ್ಥಾನವು ಒಂದು ಕಾಲದಲ್ಲಿ ತುಂಬ ವಿಸ್ತಾರವಾಗಿತ್ತು ಮತ್ತು ಪಕ್ಷಿಗಳು ಹೇರಳವಾಗಿದ್ದವು. ಇಂದು ಎಗ್ಗಿಲ್ಲದೆ ಬೆಳೆಯುತ್ತಿರುವ ನಗರೀಕರಣದಿಂದಾಗಿ ಆವಾಸ ಸ್ಥಾನಗಳ ಕೊರತೆ ಮತ್ತು ಕೈಗಾರಿಕಾ ಮಾಲಿನ್ಯದಿಂದಾಗಿ ಮೆಟ್ಟುಗಾಲು ಹಕ್ಕಿಗಳ ಸಂಖ್ಯೆಯು ಕಡಿಮೆಯಾಗುತ್ತಿವೆ.
ಬಣ್ಣದ ಬಾನಾಡಿಗಳು ಬಾನುಲಿ ಸರಣಿ ಕೇಳಿದಿರಿ. ರಚನೆ ಲೀಲಾ ಅಪ್ಪಾಜಿ, ಪ್ರಸ್ತುತಿ ಜಿ.ಶಾಂತಕುಮಾರ್. ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಮೂಡಿಬಂತು.